ನಾವು ಟವರ್ ಮೇಲಿಂದ ಜಿಗಿಯುತ್ತೇವೆ, ನಮ್ಮ ಸಾವಿಗೆ ನೀವೇ ಕಾರಣ, ಸುಭಾಷ್ ಗೋಡ್ಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಇಟಿ ಓಣಿಯ ಐಸಿಐಸಿಐ ಬ್ಯಾಂಕ್ ಹಿಂದ್ಗಡೆ ಇರುವ ಏರ್ಟೆಲ್ ಹಾಗೂ ಜಿಯೋ ಟವರ್ ಅನ್ನ ತೆರವುಗೊಳಿಸಬೇಕೆಂದು ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಹಾಗೂ ಅವರ ಬೆಂಬಲಿಗರಿಂದ ಪ್ರತಿಭಟನೆ ಮಾಡಿ ಜಿಯೋ ಟವರ್ ಹಾಗೂ ಏರ್ಟೆಲ್ ಟವರ್ ಇರುವ ಜಾಗಕ್ಕೆ ಮುತ್ತಿಗೆ ಹಾಕಲಾಯಿತು. ಇಪ್ಪತ್ತು ವರ್ಷಗಳಿಂದ ಈ ಟವರ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಜಿಯೋ ಹಾಗೂ ಏರ್ಟೆಲ್ ಲೀಸ್ ಮುಗಿದರೂ ಇದನ್ನ ತೆರವುಗೊಳಿಸದೆ ಟವರ್ ಅಕ್ಕಪಕ್ಕ ಇದ್ದಂತಹ ಮನೆಯವರಿಗೆ ಇದರಿಂದ ತೊಂದರೆ ಇದೆ ಎಂದು ಗೊತ್ತಿದ್ದರೂ ಇದನ್ನು ಕೂಡ ಇನ್ನು ಹಾಗೆ ಮುಂದುವರಿಸಿಕೊಂಡು ಬಂದಿರುವ ಚಿನ್ನಪ್ಪ ಪಟ್ಟಣ್ ಎಂಬುವರು ಮಾಲೀಕರು ಇನ್ನೂ ಇದನ್ನ ತೆಗೆಯುತ್ತಿಲ್ಲ. ಈಗ ನಗರವು ಬೆಳೆದಿದೆ. ಸರ್ಕಾರದ ನಿಯಮದ ಪ್ರಕಾರ ನಗರದಿಂದ ಐದು ಕಿಲೋಮೀಟರ್ ದೂರ ಇರಬೇಕು ಎಂಬ ನಿಯಮವಿದೆ. ನಾವು ಮೌಖಿಕವಾಗಿ ಹೇಳುತ್ತಾ ಬಂದಿರುತ್ತೇವೆ. ಟವರ್ ತರಂಗಗಳಿಂದ ಮನುಷ್ಯರಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಮಕ್ಕಳಿಗೆ, ವೃದ್ಧರಿಗೆ ತೊಂದರೆಯಾಗಿದೆ. ಆದ್ದರಿಂದ ಇದನ್ನ ತೆರವುಗೊಳಿಸಬೇಕೆಂದು ಸಾಕಷ್ಟು ಬಾರಿ ಪುರಸಭೆಗೆ ತಿಳಿಸಿದರೂ ಏನೂ ಕ್ರಮ ಕೈಗೊಂಡಿಲ್ಲ. ಇದರಿಂದ ಇಲ್ಲಿ ವಾಸಿಸುವಂತಹ ಸುತ್ತಮುತ್ತಲಿನ ಮನೆಗಳಿಗೆ ಶಬ್ದ ಮಾಲಿನ್ಯ, ಮಕ್ಕಳು ಏನಾದರೂ ಕೈಯಲ್ಲಿ ಹಿಡಿದುಕೊಂಡು ಹೋದರೆ ಮಂಗಗಳು ಅವರನ್ನ ಕಡಿಯುವುದು, ಇದರಿಂದ ಜನರು ಭಯಭೀತರಾಗಿದ್ದಾರೆ. ನಡೆದಾಡುವ ಪರಿಸ್ಥಿತಿ ಉಂಟಾಗಿದೆ. ರಾತ್ರಿ ವೇಳೆ ಹೆಚ್ಚುತ್ತಿದೆ ಶಬ್ದ ಮಾಲಿನ್ಯ. ರಾಮದುರ್ಗ ಪಟ್ಟಣದ ಇಟಿ ಓಣಿಯಲ್ಲಿರುವ ಏರ್ಟೆಲ್ ಹಾಗೂ ಜಿಯೋ ಟವರ್ ಇದರಿಂದ ದಿನದಿನಕ್ಕೆ ಶಬ್ದ ಮಾಲಿನ್ಯ ಪ್ರಮಾಣದಲ್ಲಿ ಗಣನೀಯ ಏರಿಕೆಯಾಗುತ್ತಿದ್ದು, ಹಗಲಿಗಿಂತ ರಾತ್ರಿ ವೇಳೆ ಶಬ್ದದ ಪ್ರಮಾಣ ಹೆಚ್ಚಳವಾಗಿರುತ್ತದೆ ಎಂಬ ಆತಂಕ ಎಡೆ ಮಾಡಿಕೊಟ್ಟಿದೆ. ಡೀಸೆಲ್ ಜನರೇಟರ್ಗಳ ಬಳಕೆ ಏರ್ಟೆಲ್ ಹಾಗೂ ಜಿಯೋ ಟವರ್ದಿಂದ ಅಕ್ಕಪಕ್ಕ ಇರುವ ಮನೆಗಳಿಗೆ ವಾಸ ಮಾಡತಕ್ಕಂತಹ ಜನರಿಗೆ ತುಂಬಾ ತೊಂದರೆಯಾಗಿದ್ದು, ಮಳೆಗಾಲದ ದಿನದಲ್ಲಿ ಟವರ್ದಿಂದ ಕೆಲವೊಂದು ಅಕ್ಕಪಕ್ಕ ಮನೆಗಳಿಗೆ ಅಪಾಯಕಾರಿಯಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದರು. ಜನಪರ ಟ್ರಸ್ಟ್ನ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ ಹಾಗೂ ಅವರ ಬೆಂಬಲಿಗರಿಂದ ಪ್ರತಿಭಟನೆ ಮಾಡಿ ಜಿಯೋ ಟವರ್ ಹಾಗೂ ಏರ್ಟೆಲ್ ಟವರ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಮುಂಭಾಗದ ಗೇಟ್ಗಳಿಗೆ ಬೀಗ ಹಾಕಿದರು. ಈ ಟವರ್ಗಳನ್ನ ಆದಷ್ಟು ಬೇಗ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟ ಟವರ್ಗಳನ್ನ ಏರಿ ನಾವೇ ಟವರ್ಗಳಿಂದ ಜಿಗಿಯುತ್ತೇವೆ, ನಮ್ಮ ಸಾವಿಗೆ ಜಿಯೋ ಹಾಗೂ ಏರ್ಟೆಲ್ ಬಿಲ್ಡಿಂಗ್ ಮಾಲೀಕರು ಕಾರಣರಾಗುತ್ತಾರೆ ಎಂಬ ಎಂದು ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಫತೇಪುರ್, ಈರಪ್ಪ ಕೊಳ್ಚಿ, ಮಲ್ಲಪ್ಪ ಅಸುಂಡಿ, ಪ್ರವೀಣ್ ಡಬಳಾಪುರ್, ನಾಗಪ್ಪ ಜಿರಂಕ್ಲಿ, ಚಂಬಣ್ಣ ಬೈಲ್ವಾಡ್, ವೆಂಕಟೇಶ್ ಕೊಂಡ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ಪ್ರದೇಶದಲ್ಲಿ ಇರತಕ್ಕದ್ದಲ್ಲ. ಯಾಕಂದರೆ ಗ್ರಾಮೀಣ ಪ್ರದೇಶ, ಇಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇವನ್ನು ಹಾಕಬೇಕಂತೇಳಿ ನಿಯಮ ಇದೆ. ಅದರ ಪ್ರಕಾರ ನಮ್ಮ ಹೋರಾಟ ಯಾವಾಗಾದರೂ ಈ ಹತ್ತು ವರ್ಷಗಳಿಂದ ಹೇಳ್ಕೊತ ಬರ್ತಾ ಇದೀವಿ. ನಾವು ಮೌಖಿಕವಾಗಿ ಹೇಳ್ತಾ ಇದ್ದೀವಿ, ಇಲ್ಲ ತೆಗೀರಿ ಇಲ್ಲಿಂದ, ಏನು ಸುಮ್ಮನೆ ಇದನ್ನಾಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ ಕ್ಯಾನ್ಸರ್ಗಳು ರೋಗಗಳು ಬರ್ತಾ ಇದಾವೆ. ಬ್ರೈನ್ ಏನು ಸ್ಟಕ್ ಆಗೋದು, ಆಮೇಲೆ ಕ್ಯಾನ್ಸರ್ ಆಗೋದು, ರೋಗ ರುಜಿಗಳು. ಯಾಕಂದ್ರೆ ವಯಸ್ಸಾದವ್ರು ಭಾಳ ಜನ ಇದ್ದಾರೆ ಇಲ್ಲಿ. ಅದನ್ನಾದರೂ ನೋಡಿಕೊಂಡು ಅವ್ರನ್ನ ತೆಗೀರಿ ಅಂತೇಳಿ ನಾವು ಕಳೆದ ಸಲ ಏನೋ ಮುನ್ಸಿಪಾಲ್ಟಿಗೆ ಒಂದು ಲಗ್ಗೆ ಹಾಕಿದಾಗ ಅವರು ಕೂಡ ಹೇಳಿದರು, ಇಲ್ಲ ನಾವು ತೆಗಿಲಿಕ್ಕೆ ಹೇಳ್ತೀವಿ, ಅವ್ರ ಕಡೆಯಿಂದ ಮಾಡಿಸ್ತೀವಿ ಅನ್ನುವಂಥ ಭರವಸೆನೂ ಕೂಡ ಕೊಟ್ಟಿದ್ದರು. ಆದರೆ ಇವತ್ತಿನವರೆಗೂ ಆ ಭರವಸೆಯನ್ನು ಈಡೇರ್ತಾ ಇಲ್ಲ. ಯಾಕಂದರೆ ನಮಗೇನು ಬೇಕಾಗಿದೆ, ಇದನ್ನು ತೆಗೆದ್ರೆ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಯಾಕಂದ್ರೆ ಈ ಮಂಗಗಳ ಹಾವಳಿ ಭಾಳ ಆಗಿದೆ. ಮಂಗಗಳು ಏನಾದ ಯಾರಾದರೂ ಏನಾದರೂ ಒಂದು ಕರಿ ಕ್ಯಾರಿ ಬ್ಯಾಗ್ ತೊಗೊಂಡು ಹೊಂಟ್ರಂದ್ರೆ ಅವರನ್ನ ಅಟ್ಟಾಡಿಸಿ ಅದು ಏನು ಕ್ಯಾರಿ ಬ್ಯಾಗ್ ಇದೆಯೋ ಅದನ್ನ ನೋಡ್ತಾ ಇಲ್ಲ, ಆ ಹುಡುಗರ ಜೀವನ ನೋಡ್ಬೇಕಾಗಿದೆ. ಅವ್ರನ್ನ ಎತ್ತಬೇಕಾದ್ ಕಡ್ದು ಬಿಟ್ರೆ ಏನಾದ್ರೆ ಯಾರು ಜವಾಬ್ದಾರಿ ನಾಳೆ ಜೀವಕ್ಕೆ? ಅದು ಬೇಕಲ್ಲ. ಅದಕ್ಕೆ ನಾವೇ ನಮ್ಮ ಹೋರಾಟ ಏನು, ಇದನ್ನು ತೆಗೆಯುವ ಮಟ್ಟ ನಮ್ಮ ಹೋರಾಟ ನಿರಂತರವಾಗಿ ಇರ್ತೈತಿ. ಮತ್ತು ಏನಾದರೂ ಅವರು ತಮ್ಮ ಕಂಪನಿಯಿಂದ ಏನಾದರೂ ನಮ್ಮ ಮೇಲೆ ಪ್ರಕರಣವನ್ನು ದಾಖಲು ಮಾಡೋದಿದ್ರೆ ಇವತ್ತೇ ಮಾಡಲಿ, ಏನು ತಡೆ ಮಾಡೋದು ಬೇಡ. ಅವ್ರ ಮೇಲೆ ನಮಗೆ ಏನು ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಳಬೇಕಾಗಿದೆ, ಆ ಕಾನೂನಿನ ಕ್ರಮವನ್ನು ನಾವು ಜನಪರ ಟ್ರಸ್ಟ್ಲಿಂದ ಮುಂದಿನ ದಿನಮಾನಗಳಲ್ಲಿ ಕೈಗೊಳ್ತೀವಿ. ಯಾಕಂದ್ರೆ ನಮ್ಮ ನಮಗೂ ಒಂದು ನ್ಯಾಯಾಲಯ ಇದೆ, ಅದರ ಪ್ರಕಾರ ನಾವು ಮಾಡ್ತೀವಿ. ಇನ್ನಷ್ಟು ದಿವಸದಲ್ಲಿ ಮಾಡದೇ ಇದ್ದರೆ ಈ ಏನು ಒಂದು I C I C ಏನೊಂದು ಪಟ್ಟಣ ಬಿಲ್ಡಿಂಗ್ ಇದೆ, ಆ ಮಾಲಕನ ಮೇಲೆ ನಾನು ಮು ಮುನ್ಸಿಪಾಲ್ಟಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೇನೆ. ಯಾಕಂದರೆ ಮೊದಲಿಗೆ ಅವರು ಏನು ಒಂದು ನಾಲ್ಕು ಮೂರು ಫ್ಲೋರ್ ಇರುವಂಥದ್ದನ್ನು ನಾಲ್ಕು ಫ್ಲೋರ್ ಮಾಡಿ ಇವತ್ತಿನವರೆಗೂ ತಳಗಡೆಯಿಂದ ಹಿಡ್ಕೊಂಡು ಏನು ಫ್ಲೋರ್ಗಳು ಮಾಡ್ತಾ ಇದ್ದಾರೆ, ಅದನ್ನು ತಡೆಗಟ್ಟಬೇಕು ಮುನ್ಸಿಪಾಲ್ಟಿಯವರು. ಮುನ್ಸಿಪಾಲ್ಟಿಯವರು ಇದನ್ನು ಏನಾದರೂ ಏನು ಪಾರ್ಕಿಂಗ್ ವ್ಯವಸ್ಥೆ ಇದ್ದದ್ದನ್ನು ಬಿಲ್ಡಿಂಗ್ ಮಾಡಿ ಒಳಗಡೆ ಏನೋ ಒಂದು ಅಂಗಡಿಯನ್ನು ಮಾಡಿ ನಿರ್ಮಾಣ ಮಾಡಿ ಅದರ ಹಣವನ್ನು ಪಡಿತಾ ಇದ್ದಾರೆ. ಅದನ್ನು ಮುನ್ಸಿಪಾಲ್ಟಿ ಹೋಗ್ತಾ ಇದೆಯೋ ಅಥವಾ ಏನೋ ಪಟ್ಟಣವ್ರು ಹೋಗ್ತಾ ಇದ್ದು ನನಗೆ ಗೊತ್ತಿಲ್ಲ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೇನೆ ಅಂದರೆ, ಇಮಿಡಿಯೇಟ್ ಆಗಿ ಮುನ್ಸಿಪಾಲ್ಟಿಯವರು ಈ ಬಿಲ್ಡಿಂಗ್ ಮೇಲೆ ಕ್ರಮವನ್ನು ಕೈಗೊಂಡು ಆ ಪಟ್ಟಣವರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಂಡು ನಮಗೆ ಏನು ಒಂದು ಕಾನೂನಿನ ಭರವಸೆಯನ್ನು ನೀಡಬೇಕಂತೇಳಿ ನಾ ಇವರು ಒತ್ತಾಯಿಸ್ತಾ ಇದ್ದೇನೆ. ನಾವು ಹೇಳಿದ್ದೀವಿ ಅವ್ರಿಗೆ, ಮುನ್ಸಿಪಾಲ್ಟಿ ಮುಂದೆ ಹೋಗಿ ಕುಂತಿದ್ದೀವಿ.
Sir live.
ಆ ಚಿನ್ನಪ್ಪ ಪಟ್ಟಣ ಅನ್ನೋರ್ನ ಅವ್ರನ್ನ ಕರೆಸ್ರಿ, ಅವರು ಮಾಲಕರಿದ್ದಾರೆ, ಅವ್ರ ಜೊತೆ ಮಾತಾಡೋಣ, ಇದನ್ನು ಏನೈತಿ ಇದನ್ನು ತೆಗೆಸುವಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ವಿ. ಈ ನೀವು ಮುಂದ್ಗಡೆ ನೋಡ್ತಾ ಇರ್ಬೋದು, ಈ ಅಂಗಡಿ ಕೂಡ ಪುರಸಭೆಯ ಆಧೀನದಲ್ಲಿ ಬರ್ತಕ್ಕಂಥ ಜಾಗೆಯಲ್ಲಿ ಕೂಡ ಇದೆ, ಅದನ್ನು ಕೂಡ ನೋಡ್ಬೇಕು. ಯಾಕಂದರೆ ಇವರು ಏನು ಮಾಡ್ತಾ ಇದ್ದಾರೆ, ಹಣಕ್ಕಾಗಿ ಜನರ ರೋಗದ ಜೊತೆ ಆಟ ಆಡ್ತಾ ಇದ್ದಾರೆ. ಏನು ಒಬ್ಬನಿಗೆ ಒಂದು ರೋಗ ಬಂದರೆ ಇನ್ನೂ ನಾಲ್ಕು ಜನ ಅವ್ರ ಜೊತೆ ಇರ್ತಾರೆ, ಅವ್ರಿಗೂ ಬರುವಂಥ ಭರವಸೆ ಇದೆ. ಅದಕ್ಕೆ ನಾ ಏನು ಹೇಳೋದು, ಈ ಉಗ್ರವಾಗಿ ನಾವು ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ. ಮತ್ತು ಇದನ್ನು ಇನ್ನೆರಡು ದಿವಸ, ಇನ್ನೊಂದು ಐದು ದಿವಸ ನೋಡ್ತೀವಿ ನಾವು. ಈ ಟವರನ್ನು ನಾವು ಏನು ನಮ್ಮ ಮಿಷನ್ಗಳ ಮುಖಾಂತರ ತೊಗೊಂಬಂದು ನಾವೇ ಕಟ್ ಮಾಡಿ ಸ್ಕ್ರ್ಯಾಪಿಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಅವರು ಬುದ್ಧಿ ಕಲಿಯದೇ ಇದ್ದರೆ ಮುಂದಿನ ದಿನದಲ್ಲಿ ನಾವೇ ಕಟ್ ಮಾಡಿ ಸ್ಕ್ರ್ಯಾಪಿಗೆ ಕಳಿಸ್ತೀವಿ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಸರ್, ಈಗ
ಸಂಬಂಧಪಟ್ಟವ್ರಿಗೆ ಮಾತಾಡಿದ್ದೀವಿ, ಅವ್ರ ಕಾಲ್ ರೆಕಾರ್ಡಿಂಗ್ ಕೂಡ ನಮ್ಮ ಹತ್ರ ಇದೆ. ಅವರು ತಮ್ಮ ಏನೋ ಒಂದು ಕ್ರಮ ಜರುಗಿಸಬೇಕಾಗಿದೆ, ಆ ಕ್ರಮವನ್ನು ಜರುಗಿಸ್ಲಿ. ಅವರು ಕೂಡ ಎಫ್ I R ಮಾಡೋರಿದ್ರೆ ಪೊಲೀಸನ್ನ ಎಫ್ I R ಮಾಡ್ಬೋದು, ನಾವು ಅವ್ರ ಮೇಲೆ ಮಾಡ್ತೀವಿ.
ಸರ್, ತಾವು ಕರೆ ಮಾಡಿದಾಗ ಅವ್ರು ಏನು ಹೇಳಿದ್ರಿ ಸರ್?
ನಾವು ಅವ್ರು ಹೇಳಿದ್ರು ಒಂದು ತಿಂಗಳ ತಕ್ಕೋತೀವಿ ಅಂತ ಹೇಳಿದ್ರು.
ಆ ಪ್ರಕಾರ ಇವ್ರು ತಗೊಳತ್ತಾರ.
ಮೊನ್ನೆ ಕೂಡ ಮಾತಾಡಿದೀವಿ, ಅವರು ಜಿಯೋ ಕಂಪ್ನಿಯವ್ರು ತಕ್ಕೋತಾ ಇದಾರೆ, ನೀವು ತಕ್ಕೊಂಬಿಡ್ರಿ ಅಂತ ಹೇಳಿದೀವಿ. ಇಲ್ಲ ಒಂದು ಎರಡೇ ದಿವಸ ನಮಗೆ ಟಾ ಕಾಲಾವಕಾಶ ಕೊಡ್ರಿ, ನಾವು ತಕ್ಕೋತೀವಿ ಅಂತ ಹೇಳಿದ್ರು. ಅವ್ರು ಸಂಬಂಧಪಟ್ಟವ್ರಿಗೆ ನಾವು ಫೋನ್ ಮಾಡಿದಾಗ ಅದು ಇನ್ನೂವರೆಗೂ ನಮಗೆ ತಕ್ಕೋತಾ ಇಲ್ಲ. ಅದು ಮಾಲಕರ ಮೇಲೆ ಅವರು ಏನು ಹಣದ ಆಸೆ ಆಮಿಷಕ್ಕೆ ಏನೋ ಒಂದು ಬಲಿ ಆಗ್ತಾ ಇದಾರ, ಅವ್ರ ಮೇಲೆ ಬಿಟ್ಟಿದ್ದು. ಹಾಂ, ಅವರು ಏನು ಇಲ್ಲಿ ಜನರ ಒಡನಾಟಿ ನೋಡ್ತಾ ಇಲ್ಲ, ಅವರು ಅವರು ಹಣಕ್ಕಾಗಿ ಒಂದು ಮಾನವೀಯತೆಯ ಬೆಲೆಯನ್ನು ಕೊಡ್ತಾ ಇದ್ದಾರೆ, ಮಾನವೀಯತೆಗೆ ಬೆಲೆ ಕೊಡ್ತಾ ಇಲ್ಲ. ನಾವು ನೋಡ್ರಿ, ಈಗ ಸರ್ಕಾರ ನಿಯಮಾವಳಿ ಏನಿದೆ, ಊರಲ್ಲಿ ಇರಬಾರ್ದು, ಹೌದಾ? ನಾವು ಒಂದು ಈ ಮಂಗಗಳ ಹಾವಳಿ ಒಂದು, ಹಾಂ, ಆಕಸ್ಮಿಕವಾಗಿ ಇದರಿಂದ ಮಾರಕ ರೋಗಗಳು ಸಾಕಷ್ಟು ಬರ್ತಾ ಇದಾವೆ ಜನರಿಗೆ, ನಿಮಗೆ ಗೊತ್ತಿರ್ಬೋದು.
ಏನು ಮೊಬೈಲ್, ಒಂದು ಮೊಬೈಲ್ ಕೂಡ ಹಿಡ್ಕೊಂಡ್ರೆ ಅದ್ರದ್ದು ಎಷ್ಟು ಸೆನ್ಸಿಟಿವ್, ಎಷ್ಟು ಇದನ್ನ ಬರುತ್ತೆ ಅನ್ನೋದು ಗೊತ್ತೈತೆ. ಹಾಂ, ಇನ್ನು ಟವರ್ ನಮ್ಮನ್ನ ಬಿಡ್ತೈತೇನ್ರಿ? ಅದನ್ನು ವಿಚಾರ ಮಾಡ್ಬೇಕಲ್ಲ. ಇವರು ಎಂಥ ಇದನ್ನ ಅದಾರ ಅಂತ ಇದು ಉಗ್ರವಾದ ಒಂದು ಶಿಕ್ಷೆಯನ್ನು ಕೊಡ್ತಾ ಇದಾರೆ ನಮ್ಮ ಜನರಿಗೆ ಇವ್ರು. ಅದನ್ನ ಮೊದಲು ತಿಳ್ಕೊಬೇಕು ಇವ್ರು. ನಮ್ಮ ನಡೆ ಅಂತಂದರೆ ನಾವು ಈ ಟವರನ್ನು ಏರಿ ಮ್ಯಾಗಿಂದ ಬಿದ್ದು ಬಿಡ್ತೀವಿ. ಇಲ್ಲಿಂದ ನಾವು ಏನು ಇಲ್ಲಿ ನಿಂದ್ರುದಿಲ್ಲ, ಮ್ಯಾಗಿಂದ ಬಿದ್ದು ಬಿಡ್ತೀವಿ. ಸಾವಿನ ಕಾರಣ ಅವರೇ, ಏರ್ಟೆಲ್ ಕಂಪ್ನಿಯವರು, ಆಮೇಲೆ ಮಾಲಕರು.